ಮರವೈದು ಸರಿ ಹೇಳಿದ್ರು ಆಗ್ಲಿದೆ ಇದ್ರಲ್ಲಿ ಒಂದು ಬಾವು ಕ್ಯಾರೆಕ್ಟರು ನಾನು ಇವತ್ತು ಹೇಳ್ತಿದ್ದೆ ಬಾವ ಅಕ್ಕ ಅದನ್ನೇ ಈಗ ಶ್ರುತಿಮಾರ್ ಆಗ್ಲಿ ಮಾತಾಡ್ತಿದ್ರು ಸೊ ಸೀನಿಯರ್ ನೋಡ್ತಾ ಅವ್ರ ಸಿನಿಮಾ ಚಿಕ್ಕ ಸಿನಿಮಾದಲ್ಲಿ ನಾನು ಆಕ್ಚುಲಿ ಬಿರ್ಸಿ ಗೌರಿಶೇಖರ್ ಅಷ್ಟೇಟ್ ಹಾಕೊಂಡ್ ಕೆಲಸ ಮಾಡ್ತಿದ್ದಾಗ ಅವಾಗಿಂದ ನೋಡ್ಕೊಂಡ್ ಅವ್ರ ಸೀನಿಯರ್ ಗಳ ಜೊತೆ ನಾವು ನಿಂತ್ಕೊಳ್ಳೋದಲ್ಲ ಅವ್ರ ಪಕ್ಕ ನಿಂತ್ಕೊಳ್ಳೋಕೆ ನಮ್ಗೆ ಯೋಗ್ಯತೆ ಅದಲ್ಲ ಆದ್ರೂ ಈ ಸಿನಿಮಾನ ಒಪ್ಕೊಂಡು ಅದನ್ನು ು ಕಟ್ ಆಗಿ ಯಾಕಂದ್ರೆ ಆ ಪಾತ್ರಕ್ಕೆ ಕೊಟ್ಟರೆ ಒಂದು ವ್ಯಾಲ್ಯೂ ಆಗಲಿ ಅದಕ್ಕೆ ಅವ್ರು ಮಾಡ್ಕೊಂಡಿರೋ ಪ್ರಿಪ್ರೇಷನ್ ಆಗಲಿ ಇದು ಅವರಾಗ್ಲಿ ಶೃತಿಮಾ ಆಗಿ ಯಾರು ಬರ್ಬೇಕಾಗಿರ್ಲಿಲ್ಲ ಯಾಕಂದ್ರೆ ಅವರೆಲ್ಲ ಸೀನಿಯರ್ ಮೋಸ್ಟ್ ತರ ಎಲ್ಲಾರು ಕೂರಿಸ್ಕೊಂಡು ಈಗ ನಾವು ನಾಟಕದಲ್ಲಿ ಒಂದು ರತ್ವ ಅಂತ ಮಾಡ್ತಿದೀವಿ ಮೊದಲು ಎಲ್ಲರೂ ಕೂತ್ಕೊಂಡು ಸ್ಕ್ರಿಪ್ಟ್ಗಳು ಓದಿ ಪಾತ್ರಗಳಲ್ಲದೆ ಸ್ಕ್ರಿಪ್ಟ್ ಸ್ಕ್ರಿಪ್ಟ್ಗಳು ಓದಿ ಎಲ್ಲರಿಗೂ ಅರ್ಥ ಮಾಡಿಸ್ಕೆ ಆತರ ವರ್ಕ್ಶಾಪ್ಗೆ ಅವರೆಲ್ಲ ಬಂದಿದ್ದಾರೆ ಅಂದ್ರೆ ಹಂಗಾರೆ ಸಿನಿಮಾ ಮೇಲೆ ಅವ್ರಿಗೆ ಎಷ್ಟಿದಿರ್ಬೋದು యాకారరం ఇలా ఆక్చులీ శృతి మాస అస్ట్ సినిమాగడ మాట్లాడుతున్నారు బట్ అత ఈ సినిమా అద్ర మేలిర ప్రీతి అసలు ఆ సినిమా ఏన్ అంత